Hi guys, welcome back to my channel. This is Friday and Saturday vlog. So Friday ಬೆಳಗ್ಗೆ ತಿಂಡಿ ತಿಂದು ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ಕೂತಿದ್ವಿ. ಆನಂತರ ನಮ್ಮ ದಿಯಾ ನಾನು ಅಂಗನವಾಡಿಗೆ ಹೋಗ್ತೀನಿ ಅಂತ ಅಂದ್ಲು.
ನಡಿ ಬೇಕಿದೆ, ನಡಿ.
ಫಾರ್ the ಫಸ್ಟ್ ಟೈಮ್ ಅಂಗನವಾಡಿಗೆ ಹೋಗ್ತಿರೋವಂಥದ್ದು.
ಕೆಳಗೆ ನೋಡ್ಕೊಂಡು ನಡಿ.
ಸೊ ಇದುವರೆಗೂ ಕೂಡ ಒಂದಿನನೂ ಅಂಗನವಾಡಿಗೆ ಹೋಗೇ ಇರಲಿಲ್ಲ ಅವಳು.
ನಡಿ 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 ನಡಿ.
ಅವಳಾಗೇನೆ ನಾನೇ ಹೋಗ್ತೀನಿ ಕಳಿಸು ಅಂತ ಅಂದ್ಲು. ಸೊ ಹಾಗಾಗಿ ಕುತ್ಕೊತಾಳೋ ಇಲ್ವೋ ನೋಡೋಣ ಒಂದ್ಸಲ, ಅವಳಾಗೆ ಹೋಗ್ತೀನಿ ಅಂತ ಅಂದಾಗ ಯಾಕೆ ಸುಮ್ಮನೆ ಆಗೋದು ಅಂತ ಕರ್ಕೊಂಡು ಹೋದೆ.
ಅದು ಎತ್ಲಾಗ ದೇವ್ರ ಮೂರ್ತಿ ಹೋಗ್ತೀನಿ ಅಂತಂದ್ಲವ. ನಡಿ.
ಬಟ್ ಒಂದು ಫೈವ್ ಮಿನಿಟ್ಸು ನನ್ನನ್ನು ಕುತ್ಕೊಳ್ಳೋದು ಕೇಳಿದ್ಲು ಅಷ್ಟೇ.
ಡಾಗಿ ಐತಲ್ಲ ಕಣ.
ಆಮೇಲೆ ನಾನು ಬಿಟ್ಬಿಟ್ಟು ಮನೆ ಹತ್ರ ಹೋಗ್ತೀನಿ, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ, ಇಲ್ಲೇ ಆಟ ಆಡು ಅಂತ ಹೇಳ್ಬಿಟ್ಟು ಹೋದೆ.
ನಡಿ, ಒಳಗೆ ನಡಿ. ಬಾ.
ಸೊ ಹಾಗಾಗಿ ಸುಮ್ಮನೆ ಕೂತಿದ್ಲು. ಸೊ ಏನೂ ಟೆನ್ಷನ್ ಇಲ್ಲ.
ತಿಂಡಿ ತಿಂದಳು ಬ್ಯಾಡ್ಕನೆಂಟಲ್ಲ.
ಹೋದಾಗ ಒಂದು ಫೈವ್ ಮಿನಿಟ್ಸು ಪಕ್ಕ ಕೂತಿದ್ಲು, ನನ್ನ ಪಕ್ಕ ಅಷ್ಟೇ.
ಕುಡಿತೀಯನಮ್ಮ? ಇಲ್ಲ, ಬೇಡ. ಏನು ಮೂರೇ ಮೂರು ಮಕ್ಳಿದಾವೆ?
ಸೊ ಅವಾಗ ತಾನೇ ತಿಂಡಿ ತಿಂದ್ಕೊಂಡು ಹೋಗಿದ್ವಿ. ಫ್ರೈಡೇ ಮಾರ್ನಿಂಗ್ ದೋಸೆ ಕೂಡ ಮಾಡಿದ್ದೆ. ಆನಂತರ ಅಲ್ಲಿ ಲಾಡು ಥರ ಮಾಡಿಕೊಡ್ತಾರಲ್ವ, ಹುರಿಟ್ಟು ಅಂತ, ಸೊ ಅದನ್ನು ತಿನ್ನೋದಕ್ಕೆ ಕೊಟ್ಟರು. ಮೇಯ್ನ್ ನಮ್ಮ ಮಕ್ಳ ಪ್ರಾಬ್ಲಮ್ ಏನಂತ ಅಂದರೆ ಸ್ವೀಟನ್ನು ಬಾಯಿಗೆ ಇಡೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನೇನು ತಿನ್ನಲಿಲ್ಲ ಅವಳು. ಆನಂತರ ಕೂರಿಸ್ಬಿಟ್ಟು ಬಂದೆ. ಸೊ ಸಂಜೆ ಮೂರುವರೆಗೆ ಹೋಗಿ ಕರ್ಕೊಂಬಂದೆ. ಆನಂತರ ತುಂಬಾ ಖುಷಿಯಾಗಿ ಓಡಿ ಬಂದುಬಿಟ್ಟು ಹೇಳ್ತಿದ್ಲು, ಸೊ ನಾನು ಊಟ ಮಾಡಿದೆ, ಪಟ ಪಟ ಅಂತ ತಿಂದೆ ಅಂತ ಹೇಳ್ತಿದ್ಲು. ಏನೋ ಒಂಥರ ರೂಢಿ ಆಗಲಿ ಅಂತ ಅಂದ್ಕೊಂಡು ನೆಕ್ಸ್ಟ್ ಕಳಿಸೋಣ ಅಂತ ಅಂದ್ಕೊಂಡೆ. ಇದು ಬಂದುಬಿಟ್ಟು ಸ್ಯಾಟರ್ಡೆ ವ್ಲಾಗ್ ಅಂತಲೇ ಹೇಳ್ಬೋದು. ಸ್ಯಾಟರ್ಡೆ ಅಂಗನವಾಡಿಗೆ ಕಳಿಸ್ಲಿಲ್ಲ, ಯಾಕೆಂತಂದರೆ ಅವ್ರ ಅಣ್ಣಂಗೆ ಫೋರ್ತ್ ಸ್ಯಾಟರ್ಡೆ ಆಗಿದ್ದರಿಂದ ರಜಾ ಇತ್ತು, ಹೋಗೋದಿಲ್ಲ ಅಂತ ಅಂದ್ಬಿಟ್ಲು. ಹಾಗಾಗಿ ಸುಮ್ಮನೆ ಅದೇ ಬೆಳಗ್ಗೆನೇ ಸ್ಯಾಟರ್ಡೆ ಏನು ಮಾಡಿದೆ, ಆಲ್ಮೋಸ್ಟ್ ಅಡುಗೆ ಮಾಡಿಬಿಟ್ಟು ಅಂತ ಅಂದರೆ ಮುದ್ದೆ ಮಾಡಿ ಒಂದು ವೀಕ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಸ್ಯಾಟರ್ಡೆ ಮಾರ್ನಿಂಗ್ ಎದ್ಬಿಟ್ಟು ಸೊ ಅಡುಗೆನೇ ಮಾಡಿದೆ. ಆನಂತರ ಹಬ್ಬ ಬೇರೆ ಬಂತಲ್ವ, ಸೊ ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್. ಇದು ಮೇಯ್ನ್ಲಿ ಏನಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೆ. ಬಟ್ ನಾವು ಏನು ಮಾಡ್ತೀವಿ, ಗೌರಿ ಹಬ್ಬದಲ್ಲಿ ನಾಗರು ಮಾಡ್ತೀವಿ. ಸೊ ಹಾಗಾಗಿ ಏನು ಮಾಡಿದೆ, ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಬಟ್ ಇಲ್ಲಿ ಏನಾಯಿತು ಅಂತ ಅಂದರೆ ಸೂತ್ಕ ಕೂಡ ಇತ್ತು. ನಮ್ಮ ರಿಲೇಟಿವಲ್ಲಿ ಒಬ್ಬರು ತೀರೋಗಿದ್ರು. ಸೊ ಹಾಗಾಗಿ ಸೂತ್ಕ ಇತ್ತು. ಆನಂತರ ಅವ್ರು ಹೇಳಿದ್ರು ಐದು ದಿನಕ್ಕೆ ನಾವು ಸೂತ್ಕ ತಗೊಳ್ತೀವಿ ಅಂತ ತಗೊಳ್ತೀವಿ ಅಂತ. ಸೊ ಹಾಗಾಗಿ ಹೇಗಿದ್ರೂ ಕ್ಲೀನ್ ಮಾಡಬೇಕಲ್ವ, ನಾಗರು ಬೇರೆ ಮಾಡಲೇಬೇಕು. ಸೊ ಹಾಗಾಗಿ ಕ್ಲೀನ್ ಮಾಡಲೇಬೇಕು ನಾವು. ಎಷ್ಟೇ ಕ್ಲೀನ್ ಮಾಡಿದರೂ ಯುಗಾದಿ ಹಬ್ಬದಲ್ಲಿ ಮತ್ತು ಗೌರಿ ಹಬ್ಬದಲ್ಲಿ ನಾವು ಮತ್ತೊಂದು ಸಲ ಡೀಪ್ ಕ್ಲೀನ್ ಮಾಡಲೇಬೇಕಾಗತ್ತೆ. Because ನಾಗರು ಅಂತ ಅಂದರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ಅಷ್ಟೇ ಕ್ಲೀನಾಗೂ ಕೂಡ ಮಾಡಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ನಮಗೇನೆ ಪ್ರಾಬ್ಲಮ್ ಅಲ್ವಾ. ಸೊ ಹಾಗಾಗಿ ಅಡುಗೆ ಮನೆ ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡೆ. ಪ್ರತಿಯೊಂದು ಬಾಕ್ಸ್ಗಳನ್ನು ಕೂಡ ವಾಶ್ ಮಾಡ್ಕೋಬೇಕು. ಇವಾಗ ಹಬ್ಬದಲ್ಲಿ ಕ್ಲೀನ್ ಮಾಡ್ಕೊಂಡಿದ್ರಿಂದ ಸೊ ಮೇ ಕೆಲವೊಂದು ಬಾಕ್ಸ್ಗಳನ್ನ ಮೇಲೆ ಹಾಗೇ ತೊಳ್ಕೊಂಬಿಟ್ಟೆ. ಇನ್ನು ಕೆಲವೊಂದು ಎಲ್ಲನೂ ಕೂಡ ಒಳಗಡೆ ಆಗಿರ್ಬೋದು ಹೊರಗಡೆ ಆಗಿರ್ಬೋದು ಸೋಪಲ್ಲಿ ಒಂದು ಸಲ ನೀಟಾಗಿ ವಾಶ್ ಮಾಡಿ ಆನಂತರ ಒಂದು ಕಾಟನ್ ಬಟ್ಟೆಲಿ ಅದನ್ನು ಒರೆಸ್ಬಿಟ್ಟು ಪಟ ಪಟ ಅಂತ ಅಂದರೆ ಒನ್ ಅವರ್ ಒಳಗಡೆ ಎಲ್ಲನೂ ಕ್ಲಿಯರ್ ಆಗಿಬಿಡ್ಬೇಕು ಕೆಲಸ ಅಂತ ಏನು ಮಾಡಿದೆ, ಫಾಸ್ಟಾಗಿ ಮಾಡಿಬಿಟ್ಟೆ. ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟಿದ್ರಿಂದ ಅಷ್ಟೊಂದೇನು ಡಸ್ಟ್ ಇರೋದಿಲ್ಲ.
ಏನೇ ಕ್ಲೀನ್ ಮಾಡಿಟ್ಟರೂ ಕೂಡ ಬಾಕ್ಸ್ಗಳನ್ನ ನಾವು ಟಚ್ ಮಾಡಲಿಲ್ಲ ಅಂತ ಅಂದರೂ ಕೂಡ ತುಂಬಾ ಡಸ್ಟ್ ಕುತ್ಕೊಂಡ್ಬಿಡುತ್ತೆ. ಅದು ಅಲ್ಲದೆ ಮನೇಲಿ ಸ್ವಲ್ಪ ಕಿಚನ್ ಆಗಿರ್ಬೋದು, ಟೋಟಲ್ ಮನೆಗೆ ಸ್ವಲ್ಪ ಪೇಂಟ್ ಮಾಡಿಸಿಲ್ಲ, ಜಾಸ್ತಿ ದಿನ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಅವಾಗವಾಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಚಿಮಣಿ ಬೇರೆ ಇಲ್ಲ ಅಲ್ವಾ ಇವಾಗ ಗ್ಯಾಸ್ ಮೇಲೆ. ಸೊ ಹಾಗಾಗಿ ಏನಾಗುತ್ತೆ, ನಾವು ಅಡುಗೆ ಮಾಡಬೇಕಾದ್ರೆ ಇವಾಗ ಒಗ್ಗರಣೆದಾಗಿರ್ಬೋದು ಪ್ರತಿಯೊಂದು ಆಯಲ್ ಏನಿರುತ್ತೆ ಸೊ ಅದೆಲ್ಲ ಹೋಗ್ಬಿಟ್ಟು ನಾವು ಯೂಸ್ ಮಾಡದೇ ಇರೋ ಆ ಒಂದು ಬಾಕ್ಸ್ಗಳ ಮೇಲೂ ಕೂತಿರುತ್ತೆ. ಸೊ ಅದೊಂಥರ ಬಾಕ್ಸ್ ಎಲ್ಲ ಅಂಟಂಟು ಥರ ಆಗಿಬಿಡುತ್ತೆ. ಹಾಗಾಗಿ ಸ್ಕ್ರಬ್ಬಲ್ಲಿ ನೀಟಾಗಿ ಸ್ವಲ್ಪ ಸೋಪ್ ಏನು ಹಾಕ್ಕೊಳ್ತೀವಲ್ವ, ಸೊ ಅದಕ್ಕೆ ಸ್ವಲ್ಪ ಸೋಡಾ, ನಿಂಬೆ ರಸ, ಸೊ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಸೊ ಈ ರೀತಿ ಹಾಕಿ ನಾವು ವಾಶ್ ಮಾಡೋದ್ರಿಂದ ಬೇಗ ವಾಶ್ ಆಗುತ್ತೆ. ಬಾಕ್ಸ್ಗಳು ಕೂಡ ನೀಟಾಗಿ ಯಾವುದೇ ರೀತಿಯಾದ ಕೊಳೆ ಇಲ್ಲದೆ ಇರೋ ರೀತಿ ವಾಶ್ ಆಗುತ್ತೆ. ಜೊತೆಗೆ ಏನು ಅಂಟಂಟು ಅಂತ ಅನಿಸೋದಿಲ್ಲ. ಸೊ ಫಾಸ್ಟಾಗಿ ವರ್ಕ್ ಆಗಿಬಿಡುತ್ತೆ. ಸೊ ಒಂದ್ಸಲ ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಬೇಗ ವಾಶ್ ಕೂಡ ಆಗುತ್ತೆ. ಆನಂತರ ಫ್ರಿಡ್ಜ್ ಮೇಲೆ ಇಟ್ಟಿರುವಂತಹ ಒಂದು ಸ್ಪೈಸಸ್ ಬಾಕ್ಸಸ್ ಏನಿತ್ತು ಸೊ ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಇಲ್ಲೇನಂತ ಅಂದರೆ ಫ್ರಿಡ್ಜ್ ಮೇಲಿರುವಂತಹ ಈ ಒಂದು ಬಾಕ್ಸ್ಗಳೇ ತುಂಬಾ ಡಸ್ಟ್ ಕುತ್ಕೊಂಡ್ಬಿಡುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಕಾಲಿನ ಧೂಳು ಇರುತ್ತೆ ಅಲ್ವಾ, ಸೊ ಅಷ್ಟೇ ಸಾಕು, ಎಲ್ಲ ಕಡೆ ಹರಡ್ಕೊಂಬಿಟ್ಟಿರುತ್ತೆ. ಸೊ ಫ್ಲವರ್ ಆಗಿರ್ಬೋದು, ಅದ್ರ ಮೇಲಿರುವಂತಹದ್ದು ಪ್ರತಿಯೊಂದನ್ನು ಕೂಡ ನಾನು ನೀಟಾಗಿ ನೀರು ಹಾಕ್ಬಿಟ್ಟು ಮತ್ತೊಮ್ಮೆ ಎಲ್ಲ ಸೋಪ್ ಹಾಕಿ ಒಂದ್ಸಲ ವಾಶ್ ಮಾಡಿಬಿಟ್ಟು ಎಲ್ಲನೂ ಕೂಡ ಜೋಡಿಸ್ದೆ. ತೊಳೆದಾದ ತಕ್ಷಣನೇ ಏನು ಮಾಡಿಬಿಡ್ತೀನಿ, ಕಾಟನ್ ಬಟ್ಟೆಲೇ ಅದನ್ನು ರಬ್ ಮಾಡ್ಕೊಂಬಿಟ್ಟೆ ಬೇಗ ಬೇಗ. ಆನಂತರ ಇವ್ರು ಬಂದು ಶ್ರೀರಂಗಣ್ಣ ಅಂತ, ಸೊ ನಮಗೆ ಪ್ರತ್ ಮೊದಲಿಂದನೂ ಕೂಡ ತುಂಬ ಪರಿಚಯ. ಸೊ ಅವಾಗವಾಗ ಬರ್ತಾ ಇರ್ತಾರೆ. ಸೊ ಅವರು ಕೂಡ ಅವತ್ತು ಮಧ್ಯಾಹ್ನ ಬಂದರು. ಮನೆಯಂತೂ ನೋಡೋದಕ್ಕೆ ಆಗ್ತಿರ್ಲಿಲ್ಲ, ಇಬ್ಬರು ಮನೇಲಿ ಇದ್ದುಬಿಟ್ರಂತೂ ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ, ಅಷ್ಟು ಹರಡ್ಕೊಂಬಿಡ್ತಾರೆ. ಆಟೋ ಸಾಮಾನಾಗಿರ್ಬೋದು, ಕಡ್ಡಿ ಕಸ ಏನೇನೋ ತಗೊಂಬಂದು ಹಾಕಿರ್ತಾರೆ. ಸೊ ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿರ್ತೀನಿ ಅತ್ಲಾಗೆ. ಆನಂತರ ಸ್ಪೈಸಸ್ ಬಾಕ್ಸ್ ಎಲ್ಲ ಕ್ಲೀನ್ ಆದಮೇಲೆ ಅದನ್ನು ಕೂಡ ನಾನು ನೀಟಾಗಿ ಒರೆಸ್ಕೊಂಡು ನೆಕ್ಸ್ಟು ಎಲ್ಲನೂ ಕೂಡ ಜೋಡಿಸ್ಕೊಂಡೆ. ಫೈನಲಾಗಿ ಬಾಕ್ಸ್ಗಳ ಕತೆ ಏನೋ ಆಗೋಗ್ಬಿಡ್ತು. ಆನಂತರ ಇನ್ನು ಗ್ಯಾಸ್ ಪಕ್ಕ ಇರುವಂತಹ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವಾ. ಸೊ ಏನಿವಾಗ ಡ್ರೈ ಫ್ರೂಟ್ಸ್ ಬಾಕ್ಸ್ ಆಗಿರ್ಬೋದು, ಬೇಳೆದು ಬೇಳೆದೆಲ್ಲ ಆಲ್ಮೋಸ್ಟ್ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ. ಇವಾಗ ಆಯಿಲ್ ಬಾಟಲ್ನು ಕೂಡ ವೀಕ್ಲಿ ಒಂದ್ಸಲ ನಾನು ಕ್ಲೀನ್ ಮಾಡ್ತಾ ಇರ್ತೀನಿ. ಆದರೂ ಕೂಡ ನಾವು ಯೂಸ್ ಮಾಡ್ತಾನೆ ಇರೋದ್ರಿಂದ ಡೈಲಿ ಸ್ವಲ್ಪ ಜಿಡ್ಡು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಸೊ ಯಾವುದನ್ನು ಬಿಡಬಾರ್ದು, ಮತ್ತೊಂದ್ಸಲ ಕ್ಲೀನ್ ಮಾಡೋಣ ಅಂತ ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಸಿರಮಿಕ್ ಜಾರ್ಗಳಾಗಿರ್ಬೋದು, ಮೇಲಿಟ್ಟಿರುವಂತಹ ಗ್ಲಾಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಅದು ಅಲ್ಲದೆ ಟೈಲ್ಸ್ ಕೂಡ ನಾನು ವಾಶ್ ಮಾಡಿರಲಿಲ್ಲ ಲಾಸ್ಟ್ ಟೈಮು. ಸೊ ಹಾಗಾಗಿ ಟೈಲ್ಸ್ ವಾಶ್ ಮಾಡಬೇಕು ಅಂತ ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಫೈನಲಾಗಿ ಎಲ್ಲನೂ ಕೂಡ ಕ್ಲೀನ್ ಆದಮೇಲೆ ಅರೇಂಜ್ ಮಾಡಿಕೊಂಡೆ. ಗ್ಯಾಸ್ ಕೂಡ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿದೆ. Then next ನಾವು ಅವಾಗವಾಗ ಮಾಡ್ಕೊಳ್ತಾ ಇದ್ದರೆ ಖುಷಿ ಇರುತ್ತೆ, ಬಟ್ ಮಾಡೋದು ಸ್ವಲ್ಪ ಕಷ್ಟ. ಈ ಸಲ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ ಗ್ಯಾಸ್ ಪಕ್ಕ ಇದ್ದಂತಹ ಐಟಮನ್ನು. ಸೊ ನಿಮ್ಮ ಮನೇಲಿ ಹಬ್ಬದ ತಯಾರಿ ಎಲ್ಲನೂ ಕೂಡ ಆಗಿದೆಯಾ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Thank you for watching. Follow for more.